ಅವರು ಸರಿಯಾಗಿ ಹೇಳಿದ್ರು, ನನಗೇನು ಕೆಲಸ ಬರಲ್ಲ. ಆ ದೇವರು ನನ್ನನ್ನು ಯಾಕೆ ಉಡ್ಪೇಕರ್ ಮಾಡ್ದ?
ಆಗ ಅಳ್ತಿರುವ ಟೀನು ಪಕ್ಷಿ ಅವನ ಬಳಿ ಬರುತ್ತೆ.
ಅರೆ ಪಕ್ಷಿ, ಯಾಕೆ ಹೋಗ್ತಿದ್ಯಾ ನೀನು?
ಮಳೆಗಾಲ ಹತ್ರ ಬರ್ತಿರುತ್ತೆ. ಉಡ್ಪೆಕ್ಕರ್ ಮಿಂಕು ಮತ್ತೆ ಪಿಂಕು ಪಕ್ಷಿ ನದಿಯ ದಡದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಿಂಕು, ನಾವಿಬ್ರು ಮೀಟ್ ಮಾಡಿ ಎಷ್ಟು ದಿನ ಆಯ್ತು. ನೀನು ಬಂದು ನಮ್ ಮನೆಯಲ್ಲಿ ಅಪ್ಪ ಹತ್ರ ಮಾತಾಡು. ಇಲ್ಲ ಅಂದ್ರೆ ಅಪ್ಪ ನನ್ಗಿಷ್ಟ ಇಲ್ದೆ ಅವ್ರಿಗೆ ಕೊಟ್ಟು ನನ್ಗೆ ಮದ್ವೆ ಮಾಡ್ಬಿಡ್ತಾರೆ.
ನಿಜ ಹೇಳ್ಬೇಕಂದ್ರೆ ನಾನು ಕೂಡ ಇದೇ ಥಿಂಕ್ ಮಾಡ್ತಿದ್ದೆ. ನಾನು ಇವತ್ತೇ ಹೋಗಿ ನಿನ್ನಪ್ಪನ ಹತ್ರ ನಿನ್ನ ಕೈ ಕೇಳ್ತೀನಿ.
ಸಾಯಂಕಾಲದ ಸಮಯದಲ್ಲಿ ಪಿಂಕಿ ಅವ್ರ ಅಪ್ಪ ಜೊತೆ ಇದ್ದಾಗ ಅದು ಅವ್ರ ಅಪ್ಪ ಹತ್ರ ಈಗಂತ ಹೇಳುತ್ತೆ.
ನಾನು ನನ್ನ ಫ್ರೆಂಡನ್ ಮೀಟ್ ಆಗಿ ಬರ್ತೀನಿ. ಮನೆ ಕಡೆ ಸ್ವಲ್ಪ ಜಾಗ್ರತೆ.
ಅಪ್ಪ, ನಾನು ನಿಮ್ಮತ್ರ ಒಂದ್ ವಿಷಯ ಹೇಳ್ಬೇಕು.